ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕು ಪಂಚಾಯ್ತಿ ಮಾಜಿ ಅಧ್ಯಕ್ಷ ಬಿ.ಮರಯ್ಯ ಅವರ ಸಮಾಜ ಸೇವೆಯನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಲಾಗಿದೆ. ಚೆನ್ನೈನ ಹೊಸೂರಿನ ಮೆಂಬರ್ ಐಟಿಸಿ ಹೋಟೆಲ್ನಲ್ಲಿ ನಡೆದ ವರ್ಣರಂಜಿತ ಕಾರ್ಯಕ್ರಮದಲ್ಲಿ Asia internet culture search academy ವತಿಯಿಂದ ಬಿ.ಮರಯ್ಯ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಡಾಕ್ಟರೇಟ್ ಪದವಿ ಪಡೆದ ಸಂತಸವನ್ನು ಹಂಚಿಕೊಳ್ಳಲು ಪಟ್ಟಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ನಲವತ್ತು ವರ್ಷಗಳ ನಿರಂತರ ಸಮಾಜ ಸೇವೆಗೆ ಈಗ ಪ್ರತಿಫಲ ದೊರಕಿದೆ ಎಂದು ತಿಳಿಸಿದರು.
ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ಸಮಾಜ ಸೇವೆಗೆ ಸೇವೆ ಮಾಡಿ ಯಾವುದೇ ಜನರಾಗಿರಲಿ ಅವ್ರ ಜೊತೆಲಿ ನಾನು ಭಾಳ ಸೌಹಾರ್ದತೆಯಿಂದ ಅವ್ರ ಜೊತೆಲಿ ನಾನು ಚೆನ್ನಾಗಿ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ನಮ್ಮ ಎಡಗೈ ಜನಾಂಗದ ಬಾಬು ಜಗಜೀವನರಾಮರವರ ಪ್ರತಿಮೆಯನ್ನು ಕೂಡ ನನ್ನ ಕುಟುಂಬದಲ್ಲವರೇ ಸೇರಿ ಅದೊಂದು ಸ್ಟ್ಯಾಚು ಕೂಡ ನಾನು ಮಾಡಿಸ್ದೆ. ಆ ಸ್ಟ್ಯಾಚು ಮಾಡಿಸಿದ ಮೇಲೆ ನನಗೆ ಹೆಚ್ಚಿಗೆ ಒಂದು ಪ್ರೋತ್ಸಾಹ ಬಂತು. ಸಮಾಜ ಸೇವೆ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ಬೋದು, ಜಗಜೀವನರಾಮ್ ಆಗ್ಬೋದು, ಇನ್ನಿತರ ಗಣ್ಯರಾಗ್ಬೋದು, ಅವರ ಸೇವೆಗಳನ್ನೆಲ್ಲ ನಾನು ಮಾಡಬೇಕು ಅಂತ ನನ್ನ ಮನಸ್ಸಿನಲ್ಲಿ ಬಂದು ಪ್ರತಿಯೊಬ್ಬ ಜನಾಂಗದವರ ಕೆಲಸ ಕಾರ್ಯಗಳನ್ನು ಬಡವರಾಗ್ಬೋದು, ಎಲ್ಲ ಭಾಗಿಯಾಗಿ ನಾನು ನಿರಂತರವಾಗಿ ಸಾರ್ವಜನಿಕರ ಸೇವೆಯಲ್ಲಿ ನಾನು ತೊಡಗಿಕೊಂಡಿದ್ದೀನಿ. ಮುಂದೆನೂ ಕೂಡ ನನಗೇನಪ್ಪ ಇದು ಅಂತ ಅಂದರೆ, ಈ ಡಾಕ್ಟ್ರೇಟು ಕೊಡಬೇಕಾದ್ರೆ ಎಂ ಬಿ ಬಿ ಎಸ್ ಓದಿರೋ ಡಾಕ್ಟ್ರುಗಳು ಕೊಡ್ತಾಯಿದ್ರು, ಹಾಗೆ ಪಿ ಎಚ್ ಡಿ ಮಾಡಿರೋರು ಕೊಡ್ತಾಯಿದ್ರು. ನನ್ನ ಒಂದು ಅದೃಷ್ಟ, ಈ ಡಾಕ್ಟ್ರೇಟ್ನ ಕೊಡಲೇಬೇಕು ಅಂತ ನಾನು ಸ್ವಾಮಿ ಬ್ಯಾಡಿ, ನಾನೇನು ಅಂತ ಮೇಧಾವಿ ಅಲ್ಲ, ದೊಡ್ಡವನೇನಲ್ಲ, ನನಗೆ ಬೇಡ ಅಂತೂ ಕೂಡ ನಾನು ತಿರಸ್ಕಾರ ಮಾಡೋಣ ಅಂತ ನಾನು ನನ್ನ ಅನಿಸಿಕೆ ಇತ್ತು. ಆದರೂ ಕೂಡ ಈ ಸಮಾಜದಲ್ಲಿ ಈ ಒಬ್ಬ ಎಡಗೈ ಜನಾಂಗದವನಿಗೆ ಡಾಕ್ಟ್ರೇಟ್ ಸಿಗ್ತಾ ಇದೆಯಲ್ಲ ಅನ್ನೋದು ಸಂತೋಷಕ್ಕೋಸ್ಕರವಾಗಿ, ಸಾರ್ವಜನಿಕರ ಸೇವೆ ಮಾಡೋದಕ್ಕೋಸ್ಕರವಾಗಿ, ಹೆಚ್ಚೆಚ್ಚಿಗೆ ಸೇವೆ ಮಾಡೋದಕ್ಕೋಸ್ಕರವಾಗಿ ಈ ಪ್ರಶಸ್ತಿನ ತಗೊಂಡಿದ್ದೀನಿ ನಾನು. ಇನ್ನು ಮುಂದೆ ಸಾರ್ವಜನಿಕರ ಕೆಲಸ ಆಗಿರಲಿ, ಜನಾಂಗದ ಕೆಲಸ ಆಗಿರಲಿ, ಪ್ರತಿಯೊಬ್ಬರ ಜೊತೆಲೂ ನಾನು ಒಗ್ಗೂಡಿ ಸಾರ್ವಜನಿಕವಾಗಿ ಕೆಲಸ ಮಾಡ್ತೀನಿ. ಏನೋ ನನಗೆ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಜನ್ಮ ಜನ್ಮಾಂತರದಲ್ಲಿ ನಾನು ನೆನೆಸ್ಕೊಂಡು ಸೇವೆ ಮಾಡೋಕ್ಕೆ ನಾನು ಬದ್ಧನಾಗಿರ್ತೀನಿ. ನಾನು.